ಯಾವ ಧಾನ್ಯಗಳ ಮೇಲೆ ದೀಪ ಹಚ್ಚಿಟ್ಟರೆ ಏನು ಪ್ರಯೋಜನ ಗೊತ್ತೇ? ಖಾಲಿ ನೆಲದ ಮೇಲೆ ದೀಪವನ್ನು ಹಚ್ಚಿಡಬಾರದು ಎನ್ನುವ ಪೂಜೆ ನಿಯಮವಿದೆ. ದೀಪವನ್ನು ಯಾವಾಗಲೂ ತಟ್ಟೆಯಲ್ಲಿ ಅಥವಾ ಇಂತಹ ಧಾನ್ಯಗಳ ಮೇಲೆ ಹಚ್ಚಿಡಬೇಕು. ಇದರಿಂದ ಧನ, ಧಾನ್ಯ, ಐಶ್ವರ್ಯ ಪ್ರಾಪ್ತವಾಗುವುದು. ದೀಪವನ್ನು ನಾವು ಯಾವ ಧಾನ್ಯಗಳ ಮೇಲೆ ಹಚ್ಚಿಡಬೇಕು? ಯಾವ ಧಾನ್ಯಗಳ ಮೇಲೆ ದೀಪ ಹಚ್ಚಿಟ್ಟರೆ ಏನು ಪ್ರಯೋಜನ? ಯಾವುದೇ ಶುಭ ಅಥವಾ ಮಂಗಳಕರ ಕಾರ್ಯಗಳನ್ನು ನಾವು ದೀಪ ಹಚ್ಚುವ ಮೂಲಕ ಪ್ರಾರಂಭಿಸುತ್ತೇವೆ. ದೀಪವು ಮಂಗಳಕರ ಆರಂಭದ ಸೂಚನೆಯಾಗಿದೆ. ದೀಪ ಜ್ಞಾನವನ್ನು, ಶಕ್ತಿಯನ್ನು, ಅಭಿವೃದ್ಧಿಯನ್ನು ಪ್ರತಿನಿಧಿಸುತ್ತದೆ. ದೀಪವನ್ನು ಖಾಲಿ ನೆಲದ ಮೇಲೆ ಇಡಬಾರದು ಎನ್ನುವ ನಿಯಮವಿದೆ. ಈ ಕಾರಣಕ್ಕಾಗಿ ದೀಪವನ್ನು ಒಂದು ತಟ್ಟೆಯ ಮೇಲೆ ಅಥವಾ ಕೆಲವೊಂದು ಧಾನ್ಯಗಳ ಮೇಲೆ ಇಡುತ್ತಾರೆ. ಅದರಲ್ಲೂ ಹೆಚ್ಚಾಗಿ ಅಕ್ಕಿಯ ರಾಶಿಯ ಮೇಲೆ ದೀಪ ಹಚ್ಚಿಡುವುದನ್ನು ನೀವು ಗಮನಿಸಿರಬಹುದು. ಕೇವಲ ಅಕ್ಕಿಯ ರಾಶಿಯ ಮೇಲೆ ಮಾತ್ರವಲ್ಲ, ಇನ್ನಿತರ ಕೆಲವೊಂದು ಧಾನ್ಯಗಳಿವೆ. ಅವುಗಳ ಮೇಲೆ ಕೂಡ ದೀಪವನ್ನು ಹಚ್ಚಿಡಬಹುದು. ಇಂತಹ ಧಾನ್ಯಗಳ ಮೇಲೆ ದೀಪಗಳನ್ನು ಹಚ್ಚಿಡುವುದರಿಂದ ಶುಭ ಫಲಗಳು ಪ್ರಾಪ್ತವಾಗುವುದು. ಸಮೃದ್ಧಿ, ಅದೃಷ್ಟ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಪಡೆಯಬಹುದು. ದೀಪದ ಕೆಳಗೆ ಯಾವ ಧಾನ್ಯಗಳನ್ನಿಟ್ಟರೆ ನಮಗೆ ಯಾವ ಶುಭ ಫಲಗಳು ದೊರೆಯುತ್ತದೆ ಗೊತ್ತೇ? ದೀಪದ ಕೆಳಗೆ ಅಕ್ಕಿ. ಅಕ್ಕಿಯನ್ನು ನಾವು ಅಕ್ಷತೆಯ ರೂಪದಲ್ಲಿ ಎಲ್ಲ ಶುಭ ಕಾರ್ಯಗಳಲ್ಲೂ ಬಳಸುತ್ತೇವೆ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಅಕ್ಕಿಯು ಶುದ್ಧತೆ, ಪರಿಪೂರ್ಣತೆ ಮತ್ತು ಸಮೃದ್ಧಿಯ ಸಂಕೇತವೂ ಆಗಿದೆ. ಯಾವ ಮನೆಯಲ್ಲಿ ದೀಪದ ಕೆಳಗೆ ಅಕ್ಕಿಯನ್ನಿಟ್ಟು ದೀಪವನ್ನು ಬೆಳಗಿಸುತ್ತಾರೋ ಅಂತಹ ಮನೆಯಲ್ಲೂ ಸಂಪತ್ತು ಮತ್ತು ಸಮೃದ್ಧಿ ಅಧಿಕವಾಗಿರುತ್ತದೆ. ಅಂತಹ ಮನೆಯಲ್ಲಿ ಧನ, ಧಾನ್ಯಕ್ಕೆ ಎಂದಿಗೂ ಕೊರತೆ ಉಂಟಾಗುವುದಿಲ್ಲ. ಇಂತಹ ಮನೆಗಳಲ್ಲಿ ಸದಾ ಲಕ್ಷ್ಮೀ ದೇವಿಯ ವಾಸಸ್ಥಾನವಿರುತ್ತದೆ. 1. ದೀಪದ ಕೆಳಗೆ ಎಳ್ಳು. ಎಳ್ಳು ನಮ್ಮಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಿ ಶುದ್ಧತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದರ ಬಳಕೆಯು ದುಷ್ಟ ಕಣ್ಣಿನಿಂದ ನಮಗೆ ರಕ್ಷಣೆಯನ್ನು ನೀಡುತ್ತದೆ ಮತ್ತು ವೃತ್ತಿ ಜೀವನದಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಈ ಕಾರಣಕ್ಕಾಗಿ ನಾವು ದೀಪದ ಕೆಳಗೆ ಎಳ್ಳನ್ನು ಹಾಕಿ ದೀಪವನ್ನು ಹಚ್ಚಿಡಬೇಕು. ಈ ರೀತಿ ದೀಪವನ್ನು ಬೆಳಗುವುದರಿಂದ ಶನಿಯು ಸಂತುಷ್ಟನಾಗುವನು. 2. ದೀಪದ ಕೆಳಗೆ ಬಾರ್ಲಿ. ಬಾರ್ಲಿಯು ಪ್ರಗತಿ, ಸಮೃದ್ಧಿ ಮತ್ತು ಶುಭದ ಸಂಕೇತವಾಗಿದ್ದು, ಇದನ್ನು ಅಕ್ಕಿಯಂತೆ ಹವನ ಮತ್ತು ಯಾಗಗಳಲ್ಲಿಯೂ ಬಳಸಲಾಗುತ್ತದೆ. ದೀಪವನ್ನು ಹಚ್ಚಿಡುವಾಗ ಅದರ ಕೆಳಗೆ ಬಾರ್ಲಿಯನ್ನು ಹಾಕಿ ಅದರ ಮೇಲೆ ದೀಪವನ್ನು ಇಡುವುದರಿಂದ ನಮ್ಮ ಜೀವನದಲ್ಲಿ ಯಾವುದೇ ಸೌಕರ್ಯಗಳಿಗೆ ಕೊರತೆ ಎದುರಾಗುವುದಿಲ್ಲ. ಐಷಾರಾಮಿ ಜೀವನ ನಡೆಸಲು ಬಯಸುವವರಿಗೆ ಇದು ತುಂಬಾನೇ ಸಹಕಾರಿಯಾಗಿದೆ. 3. ದೀಪದ ಕೆಳಗೆ ಗೋಧಿ. ಗೋಧಿ ಸಂತೋಷ, ಸಮೃದ್ಧಿ ಮತ್ತು ಧಾನ್ಯಗಳ ಅಭಿವೃದ್ಧಿಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ದೀಪದ ಕೆಳಗೆ ಗೋಧಿಯನ್ನು ಇಡುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ದೀಪದ ಕೆಳಗೆ ಗೋಧಿಯನ್ನು ಇಡುವುದರಿಂದ ವಿಷ್ಣು ದೇವನ ಆಶೀರ್ವಾದವು ನಿಮಗೆ ಪ್ರಾಪ್ತವಾಗುವುದು.
Peace by. 4. ದೀಪದ ಕೆಳಗೆ ಹೆಸರುಬೇಳೆ ಮತ್ತು ಬೇಳೆ. ಹೆಸರುಬೇಳೆಯನ್ನು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಶುಭ ಧಾನ್ಯವೆಂದು ಪರಿಗಣಿಸಲಾಗುತ್ತದೆ. ದೀಪದ ಕೆಳಗೆ ಹೆಸರುಬೇಳೆಯನ್ನಿಟ್ಟು ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿನ ವಾಸ್ತು ದೋಷಗಳನ್ನು ದೂರ ಮಾಡುತ್ತದೆ. ಒಂದು ವೇಳೆ ನೀವು ದೀಪದ ಕೆಳಗೆ ಬೇಳೆಗಳನ್ನು ಇಟ್ಟು ದೀಪವನ್ನು ಬೆಳಗಿದರೆ ಹಣಕಾಸಿನ ಸಮಸ್ಯೆಗಳು ದೂರಾಗಿ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ. ಸ್ನೇಹಿತರೆ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.